ಈಗ ನೀವೇನು ಮಾಧ್ಯಮದವ್ರು ಕೇಳ್ತಾ ಇದ್ದೀರಾ, ಎಲ್ಲದಕ್ಕೂ ಈ ಸಾರಿ ಜನನೇ ತೀರ್ಮಾನ ಮಾಡ್ತಾರೆ. ರಾಜ್ಯದಲ್ಲಿ ಮುಂದೆ ಬರ್ತಕ್ಕಂಥದ್ದೇ ಬಿ ಜೆ ಪಿ ಸರ್ಕಾರ. ಯಾಕೆಂದರೆ ಇವತ್ತು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಆಡಳಿತ ತಮಗೆಲ್ಲ ಗೊತ್ತಿದೆ. ನಾವು ಜನಸಾಮಾನ್ಯರು ಸುಮ್ಮನೆ ಇದ್ದರೂ ಸಹ ನೀವು ಮಾಧ್ಯಮದವ್ರು ಸುಮ್ಮನೆ ಇರಲ್ಲ. ಈ ಸಾರಿ ಅಷ್ಟು ಬೇಸತ್ಕೊಬಿಟ್ಟಿದ್ರಿ ನೀವು. ನಿಮ್ಮಿಂದನೇ ಸರ್ಕಾರ ಬದಲಾವಣೆ ಆಗೋದು ನನಗೆ ಗೊತ್ತಿದೆ ಅದು. ಅದ್ರ ಜೊತೆಗೆ ನಾವು ಕೈ ಜೋಡಿಸ್ತೀವಿ ಹಂಡ್ರೆಡ್ ಪರ್ಸೆಂಟು. ಈ ಕಾಂಗ್ರೆಸ್ ಸರ್ಕಾರ ಈ ದುರಾಡಳಿತ ನೋಡಿ ನೋಡಿ ಜನ ಬೇಸತ್ತಿದ್ದಾರೆ. ಮುಂದಿನ ದಿವಸಗಳಲ್ಲಿ ನೀವೇನು ಕೇಳ್ತಾ ಇದ್ದೀರ ಆನೇಕಲ್ಲಲ್ಲಿ ಹೋರಾಟಗಳು ಅಂತ, ತುಂಬ ಯಶಸ್ವಿಯಾಗಿ ಹೋರಾಟಗಳು ಈ ಈ ಎರಡೂವರೆ ವರ್ಷದಲ್ಲಿ ನಡೀತವೆ. ಈಗಾಗಲೇ ಚಂದಾಪುರದಿಂದ ಸೂರ್ಯ ಸಿಟಿಗೆ ಹೋಗೋಷ್ಟೊತ್ತಿಗೆ ಮೂವತ್ತಾರು ನಿಮಿಷ ಬೇಕು ಒಂದು ಕಾರು. ಆ ಮಟ್ಟದಲ್ಲಿ ಈ ವಯಸ್ಸಾದವರಂತೂ ಯಾವ ಕಾರಲ್ಲೂ ಕೂತ್ಕೊಂಡು ಪಾಸ್ ಆಗೋಕ್ಕೆ ಆಗಲ್ಲ. ಇಂಥ ಸಂದರ್ಭದಲ್ಲಿ, ಮಳೆ ಬೀಳೋ ಸಂದರ್ಭದಲ್ಲಿ ಈ ರೀತಿ ಮಾಡೋವಂಥ ಕೆಲಸಗಳು ನಮ್ಮ ಶಾಸಕರಿಗೆ ಶೋಭೆ ಅಲ್ಲ. ಅವರು ನಮ್ಮ ಜನಪ್ರತಿನಿಧಿ ಅಂತೇಳಿ ನಾವು ಲಕ್ಷಾಂತರ ಜನ ಮತ ಹಾಕಿ ಅವ್ರಿಗೆ ಒಂದು ಜನಪ್ರತಿನಿಧಿ ಅಂತ ಆಯ್ಕೆ ಮಾಡಿರ್ತಾರೆ. ಅವರು ತಾಲೂಕಿಗೆ ಕೊಡ್ತಾ ಇರೋ ಕೊಡುಗೆ ಯಾವ ಮಟ್ಟದಲ್ಲಿದೆ ಅಂತ ನಿಮಗೆಲ್ಲ ಗೊತ್ತಿದೆ. ಇದಕ್ಕೆ ನಾವು ಇನ್ನು ಸುಮ್ಮನೆ ಇರಲ್ಲ. ನಮ್ಮಲ್ಲಿ ಯಾವ ಗೊಂದಲಗಳು ನೀವು ಹೇಳ್ದಂಗಿಲ್ಲ, ಯಾವುದೇ ಒಂದು ಅಡಚಣೆಯೂ ಇಲ್ಲ, ಭಿನ್ನಾಭಿಪ್ರಾಯಗಳು ಯಾವುದೂ ಇಲ್ಲ.
ಭಿನ್ನಾಭಿಪ್ರಾಯ ಇಲ್ಲ.
ಪಕ್ಷದಲ್ಲಿ ಒಂದೊಂದು ಸಾರಿ ಸಣ್ಣ ಪಟ್ಟ ಅಧಿಕಾರ ಇಲ್ದಾಗ, ಜವಾಬ್ದಾರಿ ಇಲ್ದಾಗ ಒಂದೊಂದು ಮಿಸ್ಟೇಕ್ಗಳಾಗ್ತವೆ. ನಮ್ಮ ಪಕ್ಷದ ಹಿರಿಯರು ತಾಲೂಕಲ್ಲಿದ್ದಾರಲ್ಲ, ಅವ್ರಿಗೆ ಸಮತೋಲನವಾಗಿ ಕಾರ್ಯಕರ್ತರನ್ನ ಒಗ್ಗೂಡಣೆ ಮಾಡೋದು, ಜೋಡಣೆ ಮಾಡೋದು ತುಂಬ ಚೆನ್ನಾಗಿ ಗೊತ್ತಿದೆ. ಅವರು ಅದನ್ನ ಸರಿಪಡಿಸ್ತಾರೆ. ಸಣ್ಣ ಪಣ್ಣ ಇದ್ದರೂ ಸಹ ಒಂದೇ ಮೀಟಿಂಗಲ್ಲಿ ಸರಿ ಹೋಗ್ತದೆ. ಇವತ್ತಿನ ಸಭೆ ಅದಕ್ಕೆ ಸಾಕ್ಷಿಯಾಗಿದೆ. ಮುಂದೆನೂ ನಮ್ಮ ಅಧ್ಯಕ್ಷರ ನೇತೃತ್ವ ಮತ್ತು ನಮ್ಮ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಈ ಆನೇಕಲ್ಲಲ್ಲಿ ಸಂಘಟನೆ ನಡೀತದೆ. ಮುಂದಿನ ಶಾಸಕರು ಯಾವುದೇ ಒಂದು ಸಂದರ್ಭದಲ್ಲೂ ನಾವು ಈ ಸಾರಿ ಜನನೇ ನಮಗೆ ತೀರ್ಮಾನ ಮಾಡ್ತಾರೆ. ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿನೇ ಗೆಲ್ತಾರೆ. ಅದಕ್ಕೇನೆಲ್ಲ ನಾವು ಸರ್ವ ಸಿದ್ಧತೆಗಳನ್ನು ಮಾಡ್ಕೋಬೇಕೋ ಎಲ್ಲನೂ ಖಂಡಿತವಾಗಿ ಮಾಡ್ಕೊಳ್ತೇವೆ. ನಾವು ಇನ್ನು ಪಕ್ಷ ಮತ್ತು ಜನಕ್ಕೋಸ್ಕರ, ಜನಸಾಮಾನ್ಯಗೋಸ್ಕರ ನಾವು ಕಾಲಾವಕಾಶವನ್ನು ಈ ಹೋರಾಟಗಳಲ್ಲಿ ಕೊಡಬೇಕು ಅಂತ ನಾವೆಲ್ಲ ಬಿ ಜೆ ಪಿ ಕಾರ್ಯಕರ್ತರು ಪಣ ತೊಟ್ಟಿದ್ದೇವೆ. ಮುಂದಿನ ದಿವಸಗಳಲ್ಲಿ ನೀವು ತಾವು ಮಾಧ್ಯಮದವ್ರಿಗೆ ಗೊತ್ತಾಗ್ತದೆ.
ಮುಂದೆ ಬರೋ ಸ್ಥಳೀಯ ಗ- ಚುನಾವಣೆಗಳಲ್ಲಿ ಯಾವ ರೀತಿ ಬಿಜೆಪಿ ಕೆಲಸ ಮಾಡ್ತದೆ, ಹೊಂದಾಣಿಕೆ ಮಾಡ್ಕೊಂತೀರಾ ಅಂತ?
ಯಾವುದೇ ಕಾರಣಕ್ಕೂ ಹೊಂದಾಣಿಕೆಗಳು ಈಗಾಗೋ ಸಂದರ್ಭ ಇಲ್ಲ. ಯಾಕೆ ಅಂದರೆ ಇವತ್ತು ಎನ್ ಡಿ ಎ ಅಂತೇನಾಗಿದೆ ಅದರಲ್ಲಿ ಜೆ ಡಿ ಎಸ್ಸು ನಾವಿದ್ದೀವಿ. ಆದರೆ ಮುಂದಿನ ದಿನಗಳಲ್ಲಿ ಪಾಪ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಮಾಡಿರೋ ಆಡಳಿತದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪಂಚಾಯತಿ ಇರ್ಬೋದು, ಪುರಸಭೆ ಇರ್ಬೋದು, ನಗರಸಭೆ ಇರ್ಬೋದು, ಜಿ ಬಿ ಚುನಾವಣೆಗಳಿರ್ಬೋದು, ಮತ ಕೇಳೋದಕ್ಕೆ ಭಯ ಪಡ್ತಾ ಇದ್ದಾರೆ. ಮತ ಕೇಳೋದಕ್ಕೆ ಅವ್ರು ಆಗೋದೇ ಇಲ್ಲ. ಆ ಕಾರ್ಯಕರ್ತರಿಗೆ ಆ ಪರಿಸ್ಥಿತಿ ಇದೆ. ಅವರು ಮತ ಕೇಳೋದಕ್ಕೆ ಹೋಗೋದೇ ಇಲ್ಲ. ಯಾಕೆಂದರೆ ಅವರು ಮನೆ ಹತ್ರ ಹೋದರೆ ಏನಕ್ಕಪ್ಪ ನಿಮಗೆ ಮತ ಹಾಕಿ ನಾವು ಅನುಭವಿಸ್ತಾ ಇರೋದು ಸಾಕು ಅಂತ ಅವ್ರಿಗೆ ಮತದಾರರು ಹೇಳ್ತಾರೆ. ಆ ಕಾರಣದಿಂದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ತುಂಬ ಯಶಸ್ವಿಯಿಂದ ಪ್ರತಿಯೊಬ್ಬ ಅಭ್ಯರ್ಥಿನೂ ಗೆಲ್ತಾರೆ ಪ್ರತಿಯೊಂದು ಚುನಾವಣೆಯಲ್ಲೂ ಈ ಸಾರಿ. ಆದ್ದರಿಂದ ನಾವು ಹಂಡ್ರೆಡ್ ಪರ್ಸೆಂಟು ಭಾರತೀಯ ಜನತಾ ಪಕ್ಷ ರಾಜ್ಯದಲ್ಲಿ ಬೇಕು ಅಂತ ಏನು ಆಸೆ ಪಟ್ಟಿದ್ದಾರೆ ಜನ, ಅದಕ್ಕೆ ಜನನೇ ಆಶೀರ್ವಾದ ಮಾಡ್ತಾರೆ ಅಂತ ನಮಗೆ ನಂಬಿಕೆ ಇದೆ. ಮುಂದೆನೂ ನಮ್ಮ ಹೋರಾಟಗಳು ತುಂಬ ಚೆನ್ನಾಗಿ ನಡೀತಾ ಇದೆ. ಹೋರಾಟ ಆಗಿ ಆನೇಕಲ್ಲಲ್ಲಿ ಅಭಿವೃದ್ಧಿ ಮಾಡಿಸುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೇವೆ.